ಬೆಂಗಳೂರಲ್ಲಿ ಇರೋದೇ ಲಾಯ್ ವೇಸ್ಟು ಅಣ್ಣ. ಈ ಬೊಮ್ಮನಳ್ಳಿಗೆ ಎಲ್ಲಣ್ಣ ಹೋಗೋದು?
ಮುಂದೆ ಹೋಗಿ ರೈಟ್.
ಅಣ್ಣ ಅವನು ಯಾವನ ಅವನು ಹಿಂಗೋಗಿ ಹಿಂಗೋಗಿ ಅಂತಾನೆ. ಅವನು ಹೆಂಗ್ ಹೋಗೋದು ಹೇಳು? ಹೆಂಗ್ ಹೋಗೋದು?
ಅಯ್ಯೋ, ತುಂಬಾ ದೂರ ಇದೆಯಲ್ಲಪ್ಪ. ಏ
ಓ ನೀ ಯಾರಣ್ಣ? ಅವ್ನು ಯಾವನು ಹಿಂಗ್ ಕಳಿಸ್ತಾನಣ್ಣ. ನೀ ಯಾರಣ್ಣ ಅವನು? ಎಲ್ಲೋದ್ರು? ಹೋಗ್ಬಿಟ್ರಾ? ಎಲ್ಲೋದ್ರು?
ಈ ರೋಡ್ ಸ್ಟ್ರೈಟ್ ಹೋಗಿ ರೈಟ್ ತಗೋ.
ಯಾವ ರೋಡು?
ನೀನೇನು ನನಗೆ ಎಲ್ಲ ಹೊಡಿತಾ ಇದೆಯಾ?
ಅಲ್ಲ, ಬ ಎಲ್ಲಿ ಬೊಮ್ಮನಳ್ಳಿಗೆ ಎಲ್ಲಿ ಹೋಗೋದು?
ಡೆಡ್ ಅನ್ನು ರೈಟು.
ಅವನು ಯಾವನೋ ಹಿಂಗ್ ಕಳ್ಸೋಣ. ಅವನು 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 ಯಾವನೋ ಎಲ್ಲಿ ತಿಂತಾನೇನೋ ಅವ್ನು ಗೊತ್ತಿಲ್ಲ. ಅವನು ಇಲ್ಲೋಗು ಇಲ್ಲೋಗು ಅಂತಾನೆ. ಏ ಥು, ಹೋಗೋಣ, ಸಾಕಾಗೋಗ್ಬಿಟ್ಟಿದೆ.
ತುಂಬಾ ದೂರ ಇದೆಯಪ್ಪ.
ಒಬ್ರಿಗಾದ್ರೂ ಬೆಂಗಳೂರಲ್ಲಿ ಅಡ್ರೆಸ್ ಒಬ್ರಿಗಾದ್ರೂ ಬೆಂಗಳೂರಲ್ಲಿ ಅಡ್ರೆಸ್ ಗೊತ್ತಿರಲ್ವಾ?
ನಾನು ಹೇಳ್ತಾ ಇದ್ದೀನಲ್ಲ ಸ್ಟ್ರೈಟ್.
ನೀವೆಲ್ಲಿ ನೀವು ಹಿಂಗೆಲ್ಲ ಹೇಳ್ತಾ ಇದ್ದೀರಾ, ಅವನು ಹಿಂಗೆ ಹೇಳ್ತಾನೆ. ಏನೇನು ಆಟ ಆಡ್ತಾ ಇದ್ದೀರಾ ನಾವಿಲ್ಲಿ? ಏನೇನು ಆಟ ಆಡ್ತಾ ಇದ್ದೀರಾ ನಾವಿಲ್ಲಿ?
ಏನಪ್ಪ ನೀನಿದ್ಯಾ ಅವನು?
ನೀವು ಏನಣ್ಣ, ನೀವು ಒಂದು ಅಡ್ರೆಸ್ ಹೇಳೋದು ಬೇಡವಾ?
ಹಾ, ಸ್ಟ್ರೈಟ್ ಹೋಗಿ ರೈಟ್ ತಗೋ.
ಅಲ್ಲ, ಅವನು ಅವನ ಮತ್ತೆ ಹಿಂಗ್ ಹೇಳ್ದ, ನಾನು ಹಿಂಗ್ ನಾನು ಎಲ್ಲಿ ಹೋಗೋದು ಹೇಳಿ?
ನಾನೇನು ಮಾಡ್ಬಪ್ಪ, ನಾನು ಕರೆಕ್ಟಾಗಿ
ಈಗ ನೋಡಿ, ಇವಾಗ ಇವಾಗ ಹಿಂಗ್ ಹೋಗ್ಬೋದಾ? ಹಿಂಗೆ ಹಿಂಗ್ ಹೋಗ್ಬೋದಾ?
ಸ್ಟ್ರೈಟ್ ಹೋಗು, ಹಾಂ ರೈಟ್ ತಗೋ.
ಹಿಂಗೆ ಹಿಂಗ್ ಹೋಗ್ಬೋದಾ?
ಯಾವುದು ಹಿಂಗೆ ಹೋಗ್ದಿರೋ
ಹಿಂಗೆ ಈ ಸೈಡು ಈ ಸೈಡು
ಒಂದೇ ದಾರಿ.
ಹೌದಾ? ಏ ನೀವು ಅಡ್ರೆಸ್ ಹೇಳಿ ಅಂದ್ರೆ ಕಾಕಾ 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 ಅಂತೀರಾ. ಅಯ್ಯೋ ಆಯ್ತು ಹೋಗಿ.
ಸ್ಟ್ರೈಟ್ ಹೋಗು.
ಬೊಮ್ಮನಳ್ಳಿಗೆ ಹೆಂಗ್ ಹೋಗೋದು? ಬೊಮ್ಮನಳ್ಳಿಗೆ
ಗೊತ್ತಿಲ್ಲ ಬ್ರೋ. ಹೊಸ ಬಂದ
ಈ ಈ ರೋಡ್ ಎಲ್ಲಿ ಹೋಗುತ್ತೆ? ಈ ರೋಡು
ಈ ರೋಡು
ಯಾರು ಯಾವ ಸೈಡ್ ಹೋಗುತ್ತೆ?
ಬಿಳಕಳ್ಳಿ ಬಿಳಕಳ್ಳಿ
ಅವನು ಯಾವನೋ ನನಗೆ ಇಲ್ಲಿ ಕಳಿಸ್ದ ಅವನು ಹಿಂಗ್ ಹೋಗು ಅಂತ. ಅಯ್ಯೋ ಇರಪ್ಪ.
ಹಿಂಗ್ ಹೋಗಿ ಮುಂದೆ ಹೋಗಿ ಹೇಳ್ತಾರೆ ಹೋಗಿ.
ಎಲ್ಲಿ?
ಮುಂದ್ಗಡೆ ಅಲ್ಲಿ ಇದು ಟವರ್ ಕಂಬ ಕಾಣುತ್ತಲ್ಲ, ಅಲ್ಲಿಗೆ ಹೋಗಿ ಇವನ್ ಈ ಕಡೆ ಸೈಡ್ ಹೂವಿನ ಅಂಗಡಿ ಇಕ್ಕೊಂಡಾರಲ್ಲ, ಅವ್ನ್ ಕೇಳಿ ಹೇಳ್ತಾರೆ ಹೆಂಗ್ ಹೋಗೋದಂತ.
ಹಾ ಹಾ ಹೌದಾ? ಬೊಮ್ಮನಳ್ಳಿ?
ಬೊಮ್ಮನಹಳ್ಳಿ ಹೋಗ್ಬೋದು, ಹಿಂಗೆ ಹೋಗ್ಬೋದು ನೋಡಿ.
ಅಯ್ಯೋ ಅವನು ಯಾವನ ಹಿಂಗಂತಾನ ಅವನು ಹಿಂಗೆ, ಅವನ ಹಿಂಗಂದ ಹೆಂಗೋ ನಾನು ಅರ್ಥನೇ ಆಗ್ತಲ್ಲ.
ಬೊಮ್ಮನಹಳ್ಳಿಯಲ್ಲಿ ಎಲ್ಲ
ಬೊಮ್ಮನಳ್ಳಿ ವಿರಾಟ್ ನಗರ.
ವಿರಾಟ್ ನಗರನಾ?
ಅವನು ಯಾವನ ಅಲ್ಲಿ ಕಳ್ಸ ನನಗೆ, ನಾನು ಹಂಗಿಂದ ಅವನು ಹಿಂಗ್ ಬಂದೆ, ಮತ್ತೆ ಇಲ್ಲಿ ನೋಡಿದ್ರೆ ಅವನು ಹಿಂಗ್ ಬಂದ. ಎಲ್ಲಿ ಯಾವ ಸೈಡ್ ಹೋಗ್ಬೇಕು?
ವಿರಾಟ್ ನಗರ ಎರಡು ಸೈಡ್ ಹೋಗ್ಬೋದು, ಆದರೆ ನಿಮ್ಗೆ ಈಸಿ ಆಗ್ಬೇಕಂದ್ರೆ
ಈ ಈ ಸೈಡ್ ಹೋಗ್ಬೋದಾ? ನನಗೆ ಕಳ್ಸಿದವನು ಹಿಂಗೆ, ನಾನು ಅದಕ್ಕೆ ಹಿಂಗ್ ಅಂದ್ಬಿಟ್ಟು ಹಿಂಗ್ ಬಂದ್ಬಿಡೋಣ ಅಂದ್ಬಿಟ್ಟು.
ಇದು ಲಾಂಗ್ ಆಗುತ್ತೆ, ಹೋಗ್ಬೋದು. ಯಾಕನ ಕಳ್ಸಿದ್ದೀರಾ?
ಅಯ್ಯೋ ತಲೆ ಕೆಟ್ಟೋಗ್ತದಮ್ಮ ಇಷ್ಟು ದೂರ ಎತ್ಕೊಂಡು ಹೋಗಿ. ಎಲ್ಲಿ ಇವಾಗ ಈ ಸೈಡ್ ಹೋಗ್ಬೋದಾ? ಈ ಸೈಡ್ ಹೋಗ್ಬೋದಾ?
ಈ ಸೈಡ್ ಹೋಗ್ಬೋದಾ, ಆ ಸೈಡ್ ಹೋಗ್ಬೋದಾ?
ಸೈಡ್ ಆದರೂ ಹೋಗ್ಬೋದಾ? ನಿಮ್ಗೆ ಈಸಿ ಅಂದರೆ ನೋಡಿ, ಹೀಗೆ ಹೋಗಿ ಇಲ್ಲಿ ಲೆಫ್ಟು
ಹೌದು. ಹಾಂ ಹಾಂ, ಈ ಸೈಡಾ ಈ ಸೈಡಾ ಈ ಸೈಡ್ ಹೋಗಿ.
ರೋಡ್ ಕಾಣಿಸ್ತೈತಾ?
ಹಾಂ
ರೋಡ್ ಸರ್ಕಲ್ಲು ಲೆಫ್ಟ್ ಹೋಗಿ, ಸ್ಟ್ರೈಟ್ ಹೋಗಿ, ಸ್ಟ್ರೈಟ್ ಹೋಗಿ ರೈಟ್ ತಗೊಳ್ಳಿ.
ಹ್ಞೂ, ಇವಾಗ ಈ ಸೈಡ್ ಹೋಗಲ್ವಾ?
ಕೊಡಿ.
ಈ ಸೈಡು ಈ ಸೈಡು. ಹೌದಾ? ಏನು ಆಟ ಆಡ್ತಾನೆ ಇವನು? ಪ್ರ್ಯಾಂಕು
ಎಲ್ಲಿ ಸ್ಪೀಡ್ ಬರ್ತಿದ್ದೀರಾ?
ಕಾಣಿಸ್ ನೋಡಲ್ಲಿ. ಒಂದು ಹಾಯ್ ಮಾಡು ಬಾ, ಒಂದು ಹಾಯ್ ಮಾಡು.
ಎಲ್ಲ
ಅಲ್ಲೇ ನೋಡು. ಯಾಕೋ ಈ ಬೊಮ್ಮನಳ್ಳಿಗೆ ಯಾವ ಕಡೆ ಹೋಗ್ಬೇಕು?
ಬೊಮ್ಮನಳ್ಳಿಗ
ಹಾ, ಅವನು ಯಾವನ ಹಿಂಗ್ ಹೋಗು ಅಂತಾನ ಅವನು. ನಾನು ಯಾರೋ ಅವನು ಹಿಂಗ್ ಹೋಗು ಅಂದ ಅವನು. ಹಾ
ಹಿಂಗೆ ಹೋಗಿ,
ಹಾ ಹೆಂಗೆ ಮತ್ತೆ ಈ ಈ ಸೈಡ್ ಏನೋ ಈ ಕಡೆ ಏನೋ ಬರುತ್ತಾ?
ಹಿಂಗೆ ಹೋಗಿ, ಹಿಂಗೆ ಸ್ಟ್ರೈಟು.
ಈ ಸೈಡ್ ಏನಾದ್ರು?
ಇಲ್ಲ,
ಮತ್ತೆ ಇವಾಗ ನಾವೇನು ಈ ಕಡೆ ಹೋಗ್ಬೇಕಾ? ಈ ಕಡೆ ಈ ಕಡೆ ಹಾ ಹಾ
ಅಲ್ಲಿ ಮಂಟಪ ಐತೆ, ಮಂಟಪ ಹೋಗ್ಬಿಟ್ಟು ಲೆಫ್ಟ್ ತಗೊಳ್ಳಿ.
ಹಾ ಈ ಈ ಹಿಂಗೋಗಿ ಹಿಂಗ್ ಹೋಗ್ಬೋದಾ? ಹಿಂಗೆ ಹೆಂಗೆ? ಹೌದಾ? ಇದು ಬೊಮ್ಮನಳ್ಳಿ ಯಾವ ಕಡೆ ಹೋಗ್ಬೇಕು? ಬೊಮ್ಮನಳ್ಳಿ ಬೊಮ್ಮನಳ್ಳಿ
ಈ ಡೌನ್ ಇಳ್ಕೊಳ್ಳಿ.
ಅವನು ಯಾರೋ ಈ ಕಡೆ ಹೋಗಿ ಹಿಂಗ್ ಹೋಗಿ ಹಿಂಗ ಹಿಂಗಂತ
ನೋ ನೋ ನೋ
ಅವನ್ ಅವನು ಯಾರೋ ಹಿಂಗ್ ಹಿಂಗ್ ಹೋಗಿ ಹಿಂಗ್ ಹೋಗಿ ಅಂತ. ನಾನು ನನಗೆ ಇಲ್ಲಿಂದ ಇಲ್ಲಿ ಇನ್ನೂ ತಲೆ ಕೆಟ್ಟೋಗ್ತಾ ಇತ್ತು.
ಹಿಂಗ್ ಹೋದ್ರೆ ನಿಮ್ಗೆ ಲಾಂಗ್ ಆಗುತ್ತೆ.
ಹಾ ಹಾ,
ಡೌನ್ ಇಳಿದ್ರೆ ಆ ಪೆಟ್ರೋಲ್ ಬಂಕ್ ಸಿಗುತ್ತೆ. ಆ ಪೆಟ್ರೋಲ್ ಬಂಕ್ ಹಂಗೆ ಸ್ಟ್ರೈಟ್ ಹೋದ್ರೆ ದೇವ್ರ ಚಿಕ್ಕನಹಳ್ಳಿ, ದೇವ್ರ ಚಿಕ್ಕನಹಳ್ಳಿ ಸ್ಟ್ರೈಟ್ ಹೋದ್ರೆ ಅದು ಆಮೇಲೆ ಬೊಮ್ಮನಹಳ್ಳಿ ಸಿಗುತ್ತೆ ಅಲ್ಲಿ.
ಅವನು ಯಾರೋ ಹಿಂಗೋಗು ಹಂಗೋಗು ಅಂತ ಅವನು ಈ ಸೈ ಈ ಸೈಡ್ ಹೋಗ್ಬೋದಾ?
ಹಿಂಗೋಗಿ
ಹಾ ಹಾ,
ಹಿಂಗೋಗಿ.
ಹಿಂಗೆ ಹೋಗ್ಬಿಡ ನಡೀಲಿ. ಹಾ, ಈ ಇಲ್ಲ ಹಿಂಗ್ ಹೋದ್ರೆ ಒಂಥರ. ಏಯ್ ಹಿಂಗ್ ಹೋಗ್ಬಿಡೋಣ ಬಿಡಿ, ಬಾ ಹಿಂಗ್ ಹೋಗ್ಬಿಡ್ರ, ಹಿಂಗ್ ಹೋಗ್ಬಿಡೋಣ. ಈ ಬೊಮ್ಮನಳ್ಳಿಗೆ ಎಲ್ಲಿ ಹೋಗೋದು? ಬೊಮ್ಮನಳ್ಳಿಗೆ
ಬೊಮ್ಮನಳ್ಳಿಗೆಲ್ಲ ಈ ಕಡೆ ಹೋಗಿ.
ಅವನು ಯಾವನ ಹಿಂಗೋಗು ಹಿಂಗೋಗು ಅಂತಾರೆ ಅವನು.
ಇಲ್ಲಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ ನಮಗೆ.
ಅಯ್ಯೋ ಹಾ ಗೊತ್ತಾ, ಅವನು ಯಾರೋ ಹಿಂಗ್ ಹೇಳ್ದ ನಮ್ಗೆ ಹಿಂಗೋಗಿ ಅಂದ. ಎಲ್ಲಿ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ.
ಬೊಮ್ಮನಳ್ಳಿಗೆ ಹೆಂಗ್ ಹೋಗ್ಬೇಕು?
ಎಲ್ಲಿ ಹೋಗೋದು ಹೇಳಿ? ಈ ಸೈಡ್ ಹೋಗ್ಬೋದಾ? ಬನ್ನಿ ಅಣ್ಣ, ಹೋಗ್ಬೋದಾ? ಅವ್ನು ನನಗೆ ಹಿಂಗ್ ಬನ್ನಿ ಅಂದ. ಹೆಂಗೆ ಹೇಳಿ?
ಹೇಳಿ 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 ಸರ್. ಬೊಮ್ಮನಳ್ಳಿಗೆ ಹೆಂಗ್ ಹೋಗ್ಬೇಕು? ಈ ಕಬ್ಬು ಈ ಕಡೆ ಯಾವ ಕಡೆ?
ಯಾರೋ ಅವ್ನು ಹಿಂಗೆ ಹೇಳ್ತಾನೆ ನನಗೆ ಹಂಗೆ ನಂಗೆ.
ನಾನು ತರ್ಲೆಗೆ
ನಾನು ತಲೆಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇರು ಇರು, ಏನಂದೆ?
ಸಬ್ಸ್ಕ್ರೈಬ್ ಮಾಡಿ.
ನಾನು ತರ್ಲೆಗೆ
ಸಬ್ಸ್ಕ್ರೈಬ್ ಮಾಡಿ.
ಚಪ್ ಚಪ್ ಮಾಡಿ.
ಅಲ್ಲಿ ಬೆಲ್ ಐಕನ್ ಬರುತ್ತೆ, ಬೆಲ್ಲನ್ನು ಹೊಡೀರಿ.
ಅಲ್ಲ
ಪ್ಲೀಸ್ ನಮ್ಮ ತರಳ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡಿ.